ಇವತ್ತು ದಲಿತರಿಗೆ ಅಲ್ಲಿ ಅವಕಾಶ ಇಲ್ಲ, ಅಲ್ಪಸಂಖ್ಯಾತರಿಗೆ ಅವಕಾಶ ಇಲ್ಲ, ಹಿಂದುಳಿದವ್ರಿಗೆ ಅವಕಾಶ ಇಲ್ಲ. ಎಲ್ಲಿ ನೋಡಿದ್ರು ನಾಮ ಹಾಕೊಂಡ್ರೆ ಒಳಗಡೆ ಬರ್ರಿ, ನಾಮ ಹಾಕಲ್ದಿದ್ರೆ ಹೊರಗಡೆ ಹೋಗ್ರಿ ಅನ್ನುವಂಥ ಸ್ಥಿತಿಯನ್ನು ಮಾಡ್ತಾ ಇದ್ದಾರೆ.
ಮತ್ತು ಬ್ರಾಹ್ಮಣ್ಯವೇ ಶ್ರೇಷ್ಠ ಆಗ್ಬೇಕು, ಬ್ರಾಹ್ಮಣರೇ ಶ್ರೇಷ್ಠ ಅನ್ನುವಂಥ ಇದು ತುಂಬಲಿಕ್ಕೆ ಇಂಥವೆಲ್ಲ ಯಜ್ಞ ಯಾಗಾದಿಗಳು ಮಾಡಾಕತ್ತಾರ. ಜನರ ತಲೆಯಲ್ಲಿ ಇಂಥವೆಲ್ಲ ಮೌಢ್ಯ ಮಾತ್ರ.
Gadag ಜನತೆಯನ್ನು ಮೋಸಗೊಳಿಸುವಂಥ ಒಂದು ನಂಬಿಕೆಯ ಅನರ್ಹವಾದಂಥ ಈ ಯಜ್ಞ ಅನ್ಬೋದು.
ಈ ಥರದ ಜಾತಿ ತಾರತಮ್ಯದ ಯಜ್ಞಗಳು, ಜಾತಿ ತಾರತಮ್ಯದ ಏನು ಕಾರ್ಯಕ್ರಮಗಳು ಈ ಸಮಾಜಕ್ಕೆ ಪೂರಕವಲ್ಲ. ನಾವು
ಅತಿರುದ್ರ ಮಹಾಯಜ್ಞ ನಮ್ಮ ಗದಗಿನಲ್ಲಿ ನಡೆಯಿದ್ದು ನಮಗೆಲ್ಲ ತುಂಬ ವಿಷಾದ ಅನ್ನಿಸ್ತಾ ಇದೆ. ಯಾಕೆಂದರೆ ಈ ಮಹಾಯಜ್ಞಗಳು, ಕುಂಭಮೇಳಗಳು ಮತ್ತು ಸಾಕಷ್ಟು ಈ ಹೋಮ ಹವನಗಳು ನಮ್ಮ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ನಡ್ಕೊತ ಬಂದಿದ್ದವು. ಅದೆಲ್ಲ ಆದ ಬಳಿಕ ಸಹಿತ ನಮ್ಮ ದೇಶವನ್ನು ವಿದೇಶಿಗರು ಆಳುವಂಥ ಪರಿಸ್ಥಿತಿ ಬಂತು. ನಮ್ಮ ದೇಶ ಅತಿ ಕಡು ಬಡವರ ರಾಷ್ಟ್ರವಾಯಿತು. ಅದೆಲ್ಲ ಆಗಿದ್ದ ಹಂಗ್ಯಾಕಾಯಿತು? ಇದರಿಂದ ಎಲ್ಲ ಉದ್ಧಾರ ಆಗೋಂಗಿದ್ರೆ ನಮ್ಮ ದೇಶ ಯಾವಾಗೋ ಇಡೀ ಜಗತ್ತನ್ನು ಆಳುವಂಥ ದೇಶ ಆಗ್ತಿತ್ತು. ಜಗತ್ತಿನ ಗುರು ಅಂತ ಆಗ್ಬೇಕಾಗಿತ್ತು ನಮ್ಮ ಭಾರತ, ಅವ್ರು ಹೇಳೋ ಪ್ರಕಾರ. ಅದು ಏನೂ ಆಗಿಲ್ಲ. ಅದಕ್ಕೆ ನಮ್ಮ ಇತಿಹಾಸ ತಿಳಿದು ಮತ್ತೆ ನಾವು ಇದನ್ನು ಮುಂದುವರಿಬೇಕಾಗಿತ್ತು. ಆದ್ರೆ ಇತಿಹಾಸ ತಿಳಿದಿಲ್ಲ. ಅದಕ್ಕೆ ಅಂಬೇಡ್ಕರ್ ಒಂದು ಕಡೆ ಹೇಳ್ತಾರೆ, ಇತಿಹಾಸ ತಿಳಿದವ್ರು ಮಾತ್ರ ಇತಿಹಾಸ ರಚಿಸ್ಬೋದು ಅಂತ ಹೇಳ್ತಾರೆ, ರಚಿಸಕ್ಕೆ ಸಾಧ್ಯ ಐತೆ ಅಂತಂದು. ಮತ್ತು ಇದು ಎಲ್ಲ ತಿಳ್ಕೊಂಡು ನಾವು ಮತ್ತು ಇದಕ್ಕೆ ಹೋಗಿ ಬೀಳ್ತಾರಂದ್ರೆ ಅಂದ್ರೆ ಇವ್ರ ಉದ್ದೇಶ ಏನು ಅಂದರೆ, ಮೇಲವ್ರ ಮೇಲೆ ಇರಲಿ, ಕೆಳನವ್ರು ಕೆಳಗಡೆನೇ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಇಂಥವು ಮಾಡ್ತಾ ಇದ್ದಾರೆ ಇವರು. ಜನರಲ್ಲಿ ಮೌಢ್ಯ ತುಂಬುವಂಥ ಕೆಲಸ ಮಾಡ್ತಾರೆ. ಜನರಲ್ಲಿ ಅಜ್ಞಾನವನ್ನು, ಜನರ ಅಜ್ಞಾನವನ್ನು ಉಪಯೋಗ ತೊಗೊಳಕತ್ತಾರೆ ಇವರು. ಅಜ್ಞಾನದ ಸದುಪಯೋಗ ತೊಗೊಂಡು ಇವ್ರು ತಮ್ಮ ತಮ್ಮ ಕೆಲಸಗಳು ನಡೆಸತ್ತಾರ. ಹಿಂದಿನ ಕಾಲದ ಹೆಂಗೆ ಈ ತಲೆ ಇದ್ದವರು ಬ್ರಾಹ್ಮಣರು, ಎದೆ ಇದ್ದವರು ಕ್ಷತ್ರಿಯರು, ಕಾಲು ಇದು ಇದ್ದವರು ವೈಶ್ಯರು, ಆಮೇಲೆ ಕಾಲಿನ ಇದ್ದವರು ಕೆಳಗಿನವರು ಅಂತಕ್ಕಂಥ ಇದು ವೇದ ಸಂಸ್ಕೃತಿ, ಭೇದ ಸಂಸ್ಕೃತಿ ಅಂತಾರೆ. ಈ ಥರ ಭೇದಗಳು ನಮ್ಮ ಮೊದಲಿದ್ದಿದ್ದು ನಮ್ಮಲ್ಲಿ. ಅದಕ್ಕಾಗಿ ಇವರು ಏನು ಮಾಡ್ತಾರೆ, ಅದು ಭೇದ ಮತ್ತೆ ಬಿತ್ತಲಿಕ್ಕತ್ತಾರ. ಯಾಕಂದ್ರೆ ಮತ್ತೆ ಬ್ರಾಹ್ಮಣ್ಯವೇ ಶ್ರೇಷ್ಠ ಆಗ್ಬೇಕು, ಬ್ರಾಹ್ಮಣರೇ ಶ್ರೇಷ್ಠ ಅನ್ನುವಂಥ ಇದು ತುಂಬಲಿಕ್ಕೆ ಇಂಥವೆಲ್ಲ ಯಜ್ಞ ಯಾಗಾದಿಗಳು ಮಾಡಾಕತ್ತಾರ. ಜನರ ತಲೆಯಲ್ಲಿ ಇಂಥವೆಲ್ಲ ಮೌಢ್ಯ ಮಾತ್ರ. ಅದಕ್ಕೆ ಈ ಮೌಢ್ಯವನ್ನು ಕಿತ್ತು ಎಸಿಬೇಕು ಜನರಲ್ಲಿ. ಜನರು ತಾವೇ ಪ್ರಜ್ಞಾವಂತರಾದ್ರೆ ಭಾಳ ಚಲೋ. ಅದು ಪ್ರಜ್ಞಾವಂತರಾಗಿ ಬಿಡೋದೇ ಇಲ್ಲ ಇವರು. ಇವ್ರಿಂದ ಏನಾದರೂ ತಂದೆ ತರ್ತಿರ್ತಾರೆ. ಇದೆಲ್ಲ ನಾವು ನಮ್ಮ ದೇಶದೊಳಗೆ ನೋಡ್ಕೊತ ಬಂದೀವಿ ಮೊದಲಿದ್ದರು. ಅದಕ್ಕಂದಲೇ ಓದಿ ಎಲ್ಲ ಇದನ್ನೆಲ್ಲ ತಿಳ್ಕೊಬೇಕಾಗಿತ್ತು ನಾವು. ಓದಿ ಜ್ಞಾನವಂತರಾದ್ರೆ ಇಂಥವೆಲ್ಲ ಬೂಟಾಟಿಗಳು ನಡೀದಿಲ್ಲ. ಆದ್ರೆ ಜನರಲ್ಲಿ ಓದೋದು ಕಡಿಮೆ ಐತಿ. ಆಮೇಲೆ ಬ್ರಾಹ್ಮಣರು ಓದಿದ್ರು ಸಹಿತ ಇವ್ರು ತಮ್ಮದು ಶ್ರೇಷ್ಠತೆ ಮರಿಲಿಕ್ಕೆ ಇವರು ಮತ್ತು ಪ್ರಜ್ಞಾವಂತರಾಗಿ ಪ್ರಜ್ಞಾಪೂರ್ವಕವಾಗಿ ಇಂಥವೆಲ್ಲ ಕೆಲಸ ಮಾಡ್ತಾರೆ ಇವರು. ಅದಕ್ಕೆ ಉಳಿದ ಜನ ಇದೆಲ್ಲ ತಿಳ್ಕೊಬೇಕಾಗೈತಿ ಭಾಳ ಎಚ್ಚರದಿಂದ. ಅದಕ್ಕೆ ನಾವು ಯಾರು ರಾಜಕಾರಣಿಗಳು ನಂಬೋದಿಲ್ಲ. ಯಾಕಂದ್ರೆ ರಾಜಕಾರಣಿಗಳು ತಮ್ಮ ವೋಟ್ ಬ್ಯಾಂಕಿಗಾಗಿ ಆ ಕಡೆನೂ ಇರ್ತಾರೆ, ಈ ಕಡೆನೂ ಇರ್ತಾರೆ. ಆದ್ರೆ ನಾವು ಪ್ರಜ್ಞಾವಂತ ಜನ ಏನಿದ್ದಾರೋ ಅದರಲ್ಲ, ಅದನ್ನ ಇದನ್ನೆಲ್ಲ ತಿಳ್ಕೊಂಡು ಅದನ್ನು ಸರಿ ಮಾಡಬೇಕು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಗದಗ್ನಲ್ಲಿ ನಡೀತಾ ಇರ್ತಕ್ಕಂಥ ಈ ಹಿರಿಯ ಕುಂಭಮೇಳ ಮಹಾಯಜ್ಞ, ಅತಿರುದ್ರ ಮಹಾಯಜ್ಞ ಇವತ್ತು Gadag ನಗರದಲ್ಲಿ ಭಾಳ ಕೋಟ್ಯಾಂತರ ರೂಪಾಯಿ ಖರ್ಚಿನ ಇವತ್ತು ಈ ಯಜ್ಞ ನಡೀತಾ ಇದೆ, ಮಹಾಯಜ್ಞ. ನಮ್ಮ ಒಂದು ಗದಗ್ನಲ್ಲಿ ಇವತ್ತು ಕೂಡ ವೈಚಾರಿಕವಾಗಿ, ವೈಜ್ಞಾನಿಕವಾಗಿ, ಶೈಕ್ಷಣಿಕವಾಗಿ ಇವತ್ತು ಪ್ರಗತಿ ಇರುವಂಥ ಸಂದರ್ಭದೊಳಗೆ ಇಂಥ ಯಜ್ಞ ಬೇಕಿತ್ತೇನೋ ಅನ್ನುವಂಥ ಒಂದು ಪ್ರಶ್ನೆ ಎದುರಾಗಿದೆ. ಕಾರಣ ಏನಂತ ಹೇಳಿದ್ರೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಯಾರಿಗೆ ಲಾಭ ಮಾಡಬೇಕು ಅನ್ನೋ ಒಂದು ಹಿನ್ನೆಲೆ ಒಳಗಡೆ ಇದನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯ ಪ್ರಶ್ನೆ ಆಗಿರೋದ್ರಿಂದ ಇವತ್ತು ಗದಗ್ನಲ್ಲಿ ಅನೇಕ ರಸ್ತೆ ಗುಂಡಿಗಳು, ಚರಂಡಿಗಳು, ವಸತಿ ರಹಿತರು, ಸಾಕಷ್ಟು ಜನ ಬಡವರು, ಶಿಕ್ಷಣ ವಂಚಿತರು, ಅನೇಕ ಜನ ನಿರ್ಗತಿಕರು, ಮಹಿಳೆಯರು, ಬಡವರು, ಮಕ್ಕಳು, ಸಾಕಷ್ಟು ಜನ ಇನ್ನೂ ಕೂಡ ಅನೇಕ ತೊಂದರೆಯಲ್ಲಿ ಇರುವ ಕಾರಣಕ್ಕೆ ಇರುವಂಥ ಸಂದರ್ಭದೊಳಗೆ ಇಂಥ ಯಜ್ಞದಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಯಾರನ್ನ ಉದ್ಧಾರ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಪ್ರಶ್ನೆ. Gadag ನಗರದ ರಾಜಕಾರಣಕ್ಕೂ ಹೋಲಿಸಿದ್ರೆ ಇವತ್ತಿಗೂ ಕೂಡ ಒಂದು Congress ಪಕ್ಷ ಇವತ್ತು ಆ ಒಂದು Gadag ನಗರವನ್ನು ಪ್ರತಿನಿಧಿಸ್ತಾ ಇದೆ. ಈ Congress ಪಕ್ಷ ಬಹಳ ದಿನಗಳಿಂದನೂ ಒಂದು ಸಾಮಾಜಿಕವಾಗಿ ಬಡವರ ನಿರ್ಮೂಲನೆ, ಬಡತನ ನಿರ್ಮೂಲನೆಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದೆ. ಇವತ್ತು ಕೂಡ ಆ ಥರದ ನಿಟ್ಟಿನಲ್ಲಿ ನಡೀತಾ ಇದೆ. ಆದರೆ ಈ ಥರದ ಯಜ್ಞಗಳಿಂದ, ಮಹಾಯಜ್ಞ ಮಾಡೋದ್ರಿಂದ ಎತ್ತ ಜಾರ್ತಾ ಇದೆ ಈ ರಾಜಕಾರಣ, ಎತ್ತ ವಾಲ್ತಾ ಇದೆ ಅನ್ನುವಂಥ ಪ್ರಶ್ನೆ ಮೂಡಿದೆ. ಇದರಿಂದ ಈ Congress ಪಕ್ಷಕ್ಕೆ ಹೊಡೆತ ಬಹಳ ಅನ್ನುವಂಥದ್ದನ್ನ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಈ ಮಹಾಯಜ್ಞದಲ್ಲಿ ಅನೇಕ ಜಾತಿ ತಾರತಮ್ಯಗಳು, ಅನೇಕ ರೀತಿಯಾದಂಥ ತಾರತಮ್ಯಗಳು ನಡೀತದೆ. ಏನಂತ ಹೇಳಿದ್ರೆ, ಈ ಯಜ್ಞದಲ್ಲಿ ಬ್ರಾಹ್ಮಣರಿಗೆ ಮೊದಲನೇ ಸ್ಥಾನ ಕೊಟ್ಟು ಇತರೆ ಹಿಂದುಳಿದ ಜಾತಿಗಳನ್ನ, ಬಡವರನ್ನ, ದಲಿತರನ್ನ ಒಂದು ತಮ್ಮ ಕಾಲಾಳುಗಳಾಗಿ ಕೆಲಸ ಮಾಡಿಸ್ತಾ ಇದ್ದಾರೆ. ಅಲ್ಲಿ ಯಜ್ಞ ಜಾಗದಲ್ಲಿ ಬ್ರಾಹ್ಮಣರೇ ಮೊದಲೇ ಊಟ ಮಾಡಬೇಕು, ಬ್ರಾಹ್ಮಣರೇ ಮೊದಲನೇ ಸಾಲಿನ ಕೂಗಬೇಕು, ಬ್ರಾಹ್ಮಣರೇ ಮೊದಲನೇ ಪೂಜೆ ಮಾಡಬೇಕು, ಬ್ರಾಹ್ಮಣರೇ ಎಲ್ಲ ರೀತಿ ಮೊದಲನೇ ಸ್ಥಾನದಲ್ಲಿ ಮಾಡಿ ನಂತರದಲ್ಲಿ ಇನ್ನೂ ಉಳಿದ ಜನ ಮಾಡಬೇಕು ಅನ್ನುವಂಥ ಇದೆ. ಒಂದು ಉದಾಹರಣೆ ಅಂತ ಹೇಳಿದ್ರೆ, ಅಲ್ಲಿ ಶಿವದಾರಕ್ಕೆ ಜನಿವಾರಕ್ಕೆ ಮೊದಲನೇ ಸ್ಥಾನ, ಶಿವದಾರಕ್ಕೆ ಎರಡನೇ ಸ್ಥಾನ, ಉಡದಾರಕ್ಕೆ ಮೂರನೇ ಸ್ಥಾನ ಅನ್ನೋ ಒಂದು ಪರಂಪರೆ ಇದೆ. ಸಾಕಷ್ಟು ಜನ ಅನೇಕರು ದೇಣಿಗೆ ಕೊಡ್ತಾ ಇದ್ದಾರೆ. ಮೊದಲನೇ ಸ್ಥಾನದಲ್ಲಿ ಬ್ರಾಹ್ಮಣರನ್ನ ಇವರು ಪೋಷಣೆ ಮಾಡಿದ್ರೆ, ಬ್ರಾಹ್ಮಣರ ಪೋಷಣೆ ಮಾಡಿದ್ರೆ ಅರ್ಥ ಏನು ಅಂತ ಹೇಳಿದ್ರೆ, ಅದು ಇಡೀ ಹಿಂದೂ ಸಮಾಜವನ್ನ ಪೋಷಣೆ ಮಾಡಿದಂಗೆ. ಹಿಂದೂ ಸಮಾಜ ಪೋಷಣೆ ಮಾಡುವುದು ಅಂತ ಹೇಳಿದ್ರೆ, ಈಗ ಆಲ್ರೆಡಿ BJP ಮತ್ತು RSS ಆ ಹಿಂದೂ ಸಮಾಜವನ್ನು ಗುತ್ತಿಗೆ ಹಿಡಿದರ ಕಾರಣಕ್ಕೆ ನೀವು BJPಯನ್ನು ಪೋಷಿಸ್ತಾ ಇದ್ದೀರಿ ಅನ್ನುವಂಥದ್ದು ಬಹಳ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನಾವು ನಮ್ಮಂಥವ್ರು Congress ಪಕ್ಷದ ನಿಷ್ಠೆಯನ್ನ, ಅಲ್ಲಿನ ಬಡವರ ಕಾಳಜಿಯನ್ನು ಗುರುತಿಸಿ Congress ಪಕ್ಷಕ್ಕೆ ಬೆನ್ನತ್ತಿರೋದ್ರಿಂದ Congress ಪಕ್ಷಕ್ಕೆ ಒಂದು ಬೆನ್ನೆಲುಬಾಗಿ ನಿಂತಿರೋದ್ರಿಂದ ನಮ್ಮಂಥವ್ರಿಗೆ ಇದು ಇರಿಸ್ಮೋಸ ಆಗಿದೆ. ಕಾರಣ ಏನಂತ ಹೇಳಿದ್ರೆ, ಇವರು Congress ಪಕ್ಷದಲ್ಲಿ 60% ಹೆಚ್ಚು ಜನ ಸಂಘ ಪರಿವಾರದ RSSನ ಜನ ಇದ್ರೂ ಕೂಡ ಅವರೆಲ್ಲರೂ ಮೃದು ಧೋರಣೆಯ ಹಿಂದುತ್ವವನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಆದರೆ BJPಯಲ್ಲಿರ್ತಕ್ಕಂಥ ಹಿಂದುತ್ವವಾದಿಗಳು ಬಹಳ ಉಗ್ರ ಸ್ವರೂಪದ ಧೋರಣೆಯನ್ನು ಅನುಸರಿಸ್ತಾ ಇದ್ದಾರೆ. ಇದು ಎರಡೂ ಡೇಂಜರ್. ಈ ಸಂದರ್ಭದಲ್ಲಿ ಎರಡೂ ಬಹಳ ಈ ಸಮಾಜಕ್ಕೆ ಮಾರಕನೇ. ಆ ಕಾರಣಕ್ಕೆ ನಾವು ವಿನಂತಿ, ನಾವು ಏನು ಹೇಳ್ತಾ ಇರೋದು ಅಂದರೆ, ಇವತ್ತು ಈ ಯಜ್ಞದ ಮೂಲಕ ಯಾರಿಗೆ ನೀವು ಅನುಕೂಲ ಮಾಡ್ತಾ ಇದ್ದೀರಿ, ಯಾರಿಗೆ ಇದರಿಂದ ಸಹಾಯ ಆಗ್ತಾ ಇದೆ ಅನ್ನುವಂಥದ್ದನ್ನು ಭಾಳ ಪ್ರಶ್ನೆ ಮಾಡ್ತಾ ಇದ್ವಿ. ರಾಜಕಾರಣದಲ್ಲಿ ಈ ರೀತಿ ಯಜ್ಞಗಳನ್ನು ಮಾಡೋದ್ರಿಂದ ರಾಜಕಾರಣಿಗಳು ಯಾರನ್ನ ಓಲೈಸ್ತಾ ಇದ್ದೀರಿ, ಯಾರನ್ನ ಬೆಂಬಲಿಸ್ತಾ ಇದ್ದೀರಿ? ಈ ಹಿಂದೆ ನಮ್ಮ Gadag ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಮಾತನ್ನ ಹೇಳಿದ್ರು, ದಲಿತರು ಅಲ್ಪಸಂಖ್ಯಾತರು ನನ್ನ ಕೈ ಬಿಟ್ಟಿದ್ರೆ ನಾನು ಚುರುಮುರಿ ತಿನ್ಕೊಳ್ತಾ ಇದ್ದೆ ಅಂತ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಇವತ್ತು ದಲಿತರಿಗೆ ಅಲ್ಲಿ ಅವಕಾಶ ಇಲ್ಲ, ಅಲ್ಪಸಂಖ್ಯಾತರಿಗೆ ಅವಕಾಶ ಇಲ್ಲ, ಹಿಂದುಳಿದವ್ರಿಗೆ ಅವಕಾಶ ಇಲ್ಲ. ಎಲ್ಲಿ ನೋಡಿದ್ರು ನಾಮ ಹಾಕೊಂಡ್ರೆ ಒಳಗಡೆ ಬರ್ರಿ, ನಾಮ ಹಾಕಲ್ದಿದ್ರೆ ಹೊರಗಡೆ ಹೋಗ್ರಿ ಅನ್ನುವಂಥ ಸ್ಥಿತಿಯನ್ನ ಮಾಡ್ತಾ ಇದ್ದಾರೆ. ಈ ಥರದ ಜಾತಿ ತಾರತಮ್ಯದ ಯಜ್ಞಗಳು, ಜಾತಿ ತಾರತಮ್ಯದ ಏನು ಕಾರ್ಯಕ್ರಮಗಳು, ಇದು ಈ ಸಮಾಜಕ್ಕೆ ಪೂರಕವಲ್ಲ. ನಾವು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ಸಂವಿಧಾನದ ಪೂರಕವಾಗಿ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಆಚರಣೆಗಳು, ನಿಮ್ಮ ಯಜ್ಞಗಳು, ನಿಮ್ಮ ಹೋಮಗಳು, ನಿಮ್ಮ ಹವನಗಳು ಯಾವುದೇ ಇದ್ರೂ ಕೂಡ ನಿಮ್ಮ ನಿಮ್ಮ ಕೇಂದ್ರಗಳಲ್ಲಿ, ನಿಮ್ಮ ನಿಮ್ಮ ಮನೆಗಳಲ್ಲಿ ಮಾಡ್ಕೋಬೇಕು ಹೊರತು ಸಾರ್ವಜನಿಕ ಸ್ಥಳಗಳಲ್ಲಿ ಬಹಿರಂಗವಾಗಿ ದಿನಗಟ್ಟಲೆನೆ ಇದನ್ನ ಮಂತ್ರಘೋಷಣೆಗಳನ್ನ ಮತ್ತೊಂದನ್ನು ಮಾಡೋದ್ರಿಂದ ಯಾರಿಗೆ ಇದರಿಂದ ಅನುಕೂಲ ಆಗುತ್ತೆ ಅನ್ನುವಂಥದ್ದನ್ನ ರಾಜಕಾರಣಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇನ್ನೂ ಸಾಕಷ್ಟು ಜನ ಬಡವರು ಮನೆ ಇಲ್ದವ್ರು ಇದ್ದಾರೆ, ಶೈಕ್ಷಣಿಕವಾಗಿ ಹಿಂದುಳಿದವರು ಇದ್ದಾರೆ, ಸಾಮಾಜಿಕವಾಗಿ ಹಿಂದುಳಿದವರು ಇದ್ದಾರೆ, ಆರ್ಥಿಕವಾಗಿ ಹಿಂದುಳಿದವರು ಇದ್ದಾರೆ. ಅವರಿಗೆ ಈ ಯಜ್ಞಗಳಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋ ಬದಲಾಗಿ ಅದನ್ನ ಆ ಬಡವರಿಗೆ ಅವಕಾಶ ಮಾಡಿಕೊಟ್ರೆ, ಅವ್ರಿಗೆ ಅವರ ಪ್ರಗತಿಗೆ ಅದನ್ನು ಖರ್ಚು ಮಾಡಿದ್ರೆ ಬಹಳ ಉತ್ತಮವಾದಂಥ ಕೆಲಸ ಆಗುತ್ತೆ ಅನ್ನುವಂಥದ್ದನ್ನ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಬಹುಶಃ ಈ ಮಹಾಯಜ್ಞ ರಾಜಕೀಯ ಹಿನ್ನೆಲೆ ಒಳಗಡೆ ರಾಜಕೀಯ ದೃಷ್ಟಿಕೋನ ಇಟ್ಕೊಂಡು ಮಾಡುವಂಥದ್ದು. ನಾವು ಹೋದ ವರ್ಷ ಪ್ರಯಾಗ್ರಾಜ್ನಲ್ಲಿ ಬಹಳ ದೊಡ್ಡ ಕುಂಭಮೇಳವನ್ನು ನೋಡಿದ್ದೇವೆ. ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸಾಕಷ್ಟು ಲಕ್ಷಾಂತರ ಜನ ಅಲ್ಲಿ ಪ್ರಯಾಗ್ರಾಜ್ನಲ್ಲಿ ಹೋಗಿದ್ರು. ಅಲ್ಲಿ ಉತ್ತರ ಪ್ರದೇಶದಲ್ಲಿ BJPಯ ಯೋಗಿ ಆದಿತ್ಯನಾಥ ಮತ್ತು ಸಂಘ ಪರಿವಾರದ ಎಲ್ಲ ಅದನ್ನ ಉಸ್ತುವಾರಿ ತಗೊಂಡಿದ್ರು. ಇಲ್ಲೂ ಕೂಡ ಗದಗಿನಲ್ಲಿ ಅದೇ ರೀತಿ ಒಳಗಡೆ ಅದರೇ ಉಸ್ತುವಾರಿ ತಗೊಳ್ಳುವಂಥ ಸಂಘ ಪರಿವಾರ BJP ಮತ್ತು Congress ಎರಡೂ ಕೂಡ ಇರೋದ್ರಿಂದ ಇದು ಮುಂದಿನ ದಿನಮಾನದಲ್ಲಿ ಸಂಘ ಪರಿವಾರ ಮತ್ತು BJPಯನ್ನ ಭದ್ರಗೊಳಿಸ್ಲಿಕ್ಕೆ, ಈ ನಗರದಲ್ಲಿ ಜಿಲ್ಲೆನಲ್ಲಿ ಭದ್ರಗೊಳಿಸ್ಲಿಕ್ಕೆ ಅವ್ರು ಎಲ್ಲ ತಂತ್ರಗಳನ್ನ Congress ಮೂಲಕನೇ ಎಣೆದಿದ್ದಾರೆ. Congress ಪಕ್ಷದ ಮೂಲಕನೇ ಈ ತಂತ್ರವನ್ನು ಎಣೆಯೋದ್ರ ಜೊತೆಗೆ Congress ಅನ್ನ ನಿರ್ನಾಮ ಮಾಡಲಿಕ್ಕೆ, ಈ ಜಿಲ್ಲೆಯಲ್ಲಿ Congress ಅನ್ನ ಇಲ್ಲವಾಗಿಸ್ಲಿಕ್ಕೆ ಸಂಘ ಪರಿವಾರ ಮತ್ತು BJP ಅದು ಹಿನ್ನೆಲೆಯಾಗಿ ಅದನ್ನು ಬಳಸ್ಕೊಂಡೇ ಆ ತಂತ್ರವನ್ನ ಮಾಡ್ತಾ ಇದೆ.
ಇದೇ ತಿಂಗಳು 11ರಂದು ಪ್ರಾರಂಭವಾದಂಥ Gadag ನಗರದಲ್ಲಿ ಅತಿರುದ್ರ ಮಹಾಯಜ್ಞ ಏನು ನಡೀತಾ ಇದೆ, ಅದು ಸಂಪೂರ್ಣ ಅವೈಜ್ಞಾನಿಕ ಮತ್ತು ಮೂಢನಂಬಿಕೆಯಿಂದ ಕೂಡಿದ್ದು Gadag ಜನತೆಯನ್ನು ಮೋಸಗೊಳಿಸುವಂಥ ಒಂದು ನಂಬಿಕೆಯ ಅನರ್ಹವಾದಂಥ ಈ ಯಜ್ಞ ಅನ್ಬೋದು. ಕಾರಣ, ಈ ಯಜ್ಞದ ಮೂಲಕ ಅವ್ರು ಏನು ಸಾಧಿಸ್ತಾ ಇದ್ದಾರೆ ಅಂದರೆ, ಆ ಯಜ್ಞ ನಡೀತಿರೋದೇ ಒಬ್ಬ ವ್ಯಕ್ತಿಯ, ಒಬ್ಬ ಸಂಸ್ಥೆಯ, ಒಂದು ರಿಯಲ್ ಎಸ್ಟೇಟಿನ ಸಂಸ್ಥೆಯ ಸ್ವಹಿತಾಸಕ್ತಿಗಾಗಿ ಈ ಯಜ್ಞ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು Gadag ಜನತೆಗೆ, ಮಹಾಜನತೆಗೂ ಗೊತ್ತು, ಇದು ಮಹಾಜನತೆಗೂ ಗೊತ್ತು. ಈ ಯಜ್ಞದಿಂದ ಅವರು ಶ್ರೇಣೀಕೃತ ವ್ಯವಸ್ಥೆಯನ್ನ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಏನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಅಲ್ಲಿ ಕೂಡ ನೀವು ಯಜ್ಞ ಗಮನಿಸ್ಬೋದು. ಈಗಾಗಲೇ ಅಲ್ಲಿ ಕೂಡ ಬ್ರಾಹ್ಮಣರಿಗೆ ಮೊದಲ ಆದ್ಯತೆ, ಆ ನಂತರ ಶೂದ್ರರಿಗೆ ಅನ್ನುವಂಥದ್ದು ಅಲ್ಲಿ ಎದ್ದು ಕಾಣ್ತಾ ಇದೆ. ಈ ಯಜ್ಞದಿಂದ ಅವ್ರು ಹೇಳ್ತಾರೆ, ಒಂದು ದಂಪತಿಗೆ ಆ ಯಜ್ಞದಲ್ಲಿ ಕೂತ್ಕೊಳ್ಳಿಕ್ಕೆ 51,000 ರೂಪಾಯಿಯನ್ನು ಅವರು ನಿಗದಿ ಮಾಡಿದ್ದಾರೆ. ನೋಡಿ, ಈ ಯಜ್ಞದಿಂದ ಅವರು 51,000 ರೂಪಾಯಿಯನ್ನು ಕೊಟ್ಟು ಆ ಯಜ್ಞದಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಅದು ಕೂಡ ಮೂಢನಂಬಿಕೆಗೆ ಕೂಡುವಂತಿರುವುದು. ಇದರಿಂದ ಯಾವುದೇ ಲಾಭವಾಗುವುದಿಲ್ಲ ಜನತೆಗೆ ಮತ್ತು ಜನತೆಗೂ ಕೂಡ ಇದು ಮನದಟ್ಟಾಗಿದೆ. ಸಂಪೂರ್ಣ ಇದನ್ನು Gadag ಜನತೆ, ಮಹಾಜನತೆಗಳು ಅದನ್ನು ನಿರಾಕರಿಸಿದ್ದಾರೆ. ಇದು ಕೇವಲ ಸ್ವಹಿತಾಸಕ್ತಿಗೆ, ಕೆಲವರ ಸ್ವಹಿತಾಸಕ್ತಿಗಾಗಿ ನಡೆದಂಥ ಮಹಾಯಜ್ಞ. ಮತ್ತು ಇದರಲ್ಲಿ ಮಹಾ ದುರಂತ ಅಂದರೆ ಎಲ್ಲ ಪಕ್ಷಗಳು ಸಹಿತ, ಎಲ್ಲ ಪಕ್ಷದ ನಾಯಕರು ಸಹಿತ ಇದರಲ್ಲಿ ಪಾಲ್ಗೊಳ್ಳೋದ್ರಿಂದ ಇದು ಒಂದು ಕಡೆ ಎಲ್ಲೋ Gadag ನಗರ ಮುಂದುವರಿಯುತ್ತಿರುವ ಜಿಲ್ಲೆ ಅಂತ ಅನ್ಕೊಂಡಿದ್ವಿ. ಆದರೆ ಈಗ ನೋಡ್ತಾ ಇದ್ರೆ ಈ ಯಜ್ಞ ಯಾಗಾದಿಗಳಿಂದ ರಾಜಕೀಯ ನಾಯಕರು ಇದರಿಂದ ಏನು ಹೊರತಾಗಿಲ್ಲ. ಅವರು ಕೂಡ ಯಜ್ಞಗಳಲ್ಲಿ ಪಕ್ಷ ಭೇದವಿಲ್ಲದೇ ಅವರು ಕೂಡ ಭಾಗವಹಿಸಿ ಈ ಗದಗಗೆ ಒಂದು ಮೂಢನಂಬಿಕೆಯನ್ನ ಹಬ್ಬಿಸಲು ಹೊರಟಂತ ಈ ಮಹಾಯಜ್ಞವನ್ನ ನಾವು ದಲಿತ ಸಂಘರ್ಷ ಸಮಿತಿ ಮತ್ತು Gadag ಜಿಲ್ಲಾ ಎಲ್ಲ ದಲಿತ ಪರ ಸಂಘಟನೆಗಳಿಂದ ತೀವ್ರವಾಗಿ ಖಂಡಿಸ್ತೇವೆ. ಈಗಾಗಲೇ ಅವರು ಈ ಅತಿರುದ್ರ ಮಹಾಯಜ್ಞ ಮಾಡ್ತಿರೋದೇ ಒಂದು ಖಾಸಗಿ ಸಂಸ್ಥೆಯ ಖಾಸಗಿ ಜಾಗದಲ್ಲಿ, ಅದು ಕೂಡ ಆ ಜಾಗ ವಿವಾದದಲ್ಲಿದೆ. ಆ ಒಂದು ಕಡೆ ಒಂದು ಮುಸ್ಲಿಂ ಕುಟುಂಬ ಮತ್ತು ಇನ್ನೊಂದು ಆ ಕಬಾಡಿ ಕುಟುಂಬ ಅನ್ನುವಂಥ ಎರಡು ಕುಟುಂಬದ ನಡುವೆ ಆ ಜಾಗದ ವಿವಾದಗಳಿದಾವೆ. ಆ ಜಾಗ ಮೊದಲೇ ವಿವಾದದಲ್ಲಿದ್ದು ಇದನ್ನ ಜನತೆಗೆ ಮರೆಮಾಚಲು ಈ ಯಜ್ಞ ಮಾಡಲಾಗ್ತದೆ ಅನ್ನುವಂಥ ಒಂದು ಒಳ ಸಂಚು ನಮಗೆ ಗೊತ್ತಾಗ್ತದೆ. ನೋಡಿ, ಕೋಟ್ಯಾನುಗಟ್ಟಲೆ ಖರ್ಚು ಮಾಡಿ ಆ ಯಜ್ಞ ಮಾಡಲಿಕ್ಕೆ ಕೋಟ್ಯಾನುಗಟ್ಟಲೆ ಖರ್ಚು ಮಾಡಲಿ ಒಂದು ಖಾಸಗಿ ರಿಯಲ್ ಎಸ್ಟೇಟ್ ಕಂಪನಿ ಇಷ್ಟು ಖರ್ಚು ಮಾಡ್ತಿದೆ ಅಂತ ಹೇಳಿದರೆ ಅದ್ರ ಹಿಂದೆ ಭಾಳ ಹುನ್ನಾರ ಇದೆ. ಇದು Gadag ಮಹಾನಗರದ ಜನತೆ ಗಮನಿಸಬೇಕು. ಒಂದು ರಿಯಲ್ ಎಸ್ಟೇಟ್ನ ಸಂಸ್ಥೆಯ ಸ್ವಹಿತಾಸಕ್ತಿಗಾಗಿ ಇದು ನಡ್ತಕ್ಕಂಥ ಮಹಾಯಜ್ಞ. ಇದು ಜನರ ಕಲ್ಯಾಣಕ್ಕಾಗಿ ಅಲ್ಲ, ಲೋಕ ಕಲ್ಯಾಣಕ್ಕಲ್ಲ, ಇದು ಒಂದು ರಿಯಲ್ ಎಸ್ಟೇಟ್ನ ಉದ್ಧಾರಕ್ಕಾಗಿ ಆ ಯಜ್ಞವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ಕಣ್ಣಿಗೆ ಕಾಣ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.